ಪ್ರೀತಿಯ ವೀಕ್ಷಕರೇ, ಯಾರ್ಯಾರೆಲ್ಲ ph.d ಮಾಡಬೇಕು ಅಂತ ಇಷ್ಟಪಡ್ತಾ ಇದ್ದೀರೋ ಅಂಥವ್ರಿಗೆ ಇವತ್ತಿನ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ph.d ಮಾಡ್ತಕ್ಕಂಥ ಆಕಾಂಕ್ಷಿಗಳೆಲ್ಲರೂ ಕೂಡ ಅಲ್ಲಿ ಇಲ್ಲಿ ಸರ್ಚ್ ಮಾಡ್ತಾ ಇರ್ತೀರಾ, ph.d ಎಲ್ಲಿ ಕಾಲಾಗುತ್ತೆ, ಯಾವತ್ ಕಾಲಾಗುತ್ತೆ, ಎಂಟ್ರೆನ್ಸ್ ಎಕ್ಸಾಮ್ ಯಾವಾಗ, ಮತ್ತೆ ಎಂಟ್ರೆನ್ಸು ಇಲ್ದೇನೆ ಹೇಗೆ ಜಾಯಿನ್ ಆಗೋದು, ಈ ತರ ಎಲ್ಲ ಚೆಕ್ ಮಾಡ್ತಾ ಇರ್ತೀರಾ. ಅಂಥ ph.d ಮಾಡ್ತಕ್ಕಂಥ ಆಕಾಂಕ್ಷಿಗಳಿಗೆ ಇವತ್ತಿನ ನನ್ನ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಬನ್ನಿ ಹಾಗಾದ್ರೆ ನೋಡೋಣ. ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಯಾವ ಯೂನಿವರ್ಸಿಟಿ ph.d ಗೆ ಕಾಲ್ ಮಾಡಿದೆ, ಮತ್ತೆ ಎಂಟ್ರೆನ್ಸ್ ಎಕ್ಸಾಮ್ ಯಾವಾಗ, ಕೌನ್ಸಿಲಿಂಗ್ ಯಾವಾಗ, ಮತ್ತೆ ಜಾಯಿನ್ ಆಗೋದು ಯಾವಾಗ, ಈ ತರ ಒಂದಷ್ಟು ವಿಚಾರಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ನೀವಿನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೂ ನಾನು ಒಂದು ಮುಖ್ಯವಾದ ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಎಷ್ಟೋ ಜನ ವ್ಯೂವರ್ಸು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ದೇನೆ ವಿಡಿಯೋ ನೋಡ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾನ್ ಮಾಡ್ತಕ್ಕಂಥ ಎಲ್ಲ ಅಪ್ಡೇಟ್ಗಳು ನಿಮ್ಗೆ ಬಂದು ತಲುಪ್ತವೆ, ನೀವು ಕೂಡ ಅಪ್ಡೇಟ್ ಆಗ್ಬೋದು. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ವಿಡಿಯೋ ಮುಂದುವರ್ಸೋಣ ಬನ್ನಿ. ಪ್ರೀತಿಯ ವೀಕ್ಷಕರೇ, ಇವತ್ತು ನಾನು ಏನು ಆ ಯೂನಿವರ್ಸಿಟಿಯಿಂದ notification ಬಂದಿದೆಯೋ ಆ notification ನ ನಿಮ್ಗೆ ತೋರಿಸ್ತಾನೆ ಈ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ. ಓಕೆ, ಈಗ ನಾನು notification ನಲ್ಲಿ ಇದ್ದೀನಿ. ಬೆಂಗಳೂರು ನಗರ ವಿಶ್ವವಿದ್ಯಾಲಯ, ಬೆಂಗಳೂರು ಸಿಟಿ ಯೂನಿವರ್ಸಿಟಿ, ಇದು ಒಂದು Revised notification ಮಾಡಿದೆ. ಅಂದ್ರೆ ಬಹಳ ಹಿಂದೆನೆ ಈ notification ಮಾಡಿತ್ತು, ಈಗ ಮತ್ತೊಂದು Revised notification ನ ಮಾಡಿದೆ. ಅದು ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಅಂತ ಹೇಳಿದ್ರೆ ಮೊನ್ನೆ ತಾನೇ ಮಾಡಿದೆ. ಏನ್ ಹೇಳ್ತಾ ಇದೆ subject? Revised calendar of event for the admission to P H D course twenty three twenty four ಅಂತ. ಏನು two thousand twenty three twenty four ನಲ್ಲಿ ಒಂದು notification ನ ಮಾಡಿದ್ವೋ ಅದನ್ನ ರಿವೈಸ್ ಮಾಡಿ ಕೊಡ್ತಾ ಇದ್ದೀವಿ, ಈ ಅಪ್ಡೇಟ್ ಅನ್ನ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಏನ್ ಅಪ್ಡೇಟ್ ಅಂತ ನೋಡ್ಬಿಡೋಣ. In continuation of the university notification dated thirteen three two thousand twenty four and thirteen eight two thousand twenty four, the revised calendar of events for the admission to P H D course two thousand twenty three twenty four is as follows. ಅಂದ್ರೆ ಹಿಂದೆ ಮಾಡಿತ್ತು, ಅದನ್ನ ಈಗ ಮತ್ತೆ ಕಂಟಿನ್ಯೂಷನ್ ಮಾಡಿ ಅಪ್ಡೇಟ್ ಮಾಡಿ ಕೊಡ್ತಾ ಇದೆ. ಬನ್ನಿ ನೋಡೋಣ. Calendar of admission for P H D courses two thousand twenty three twenty four. Serial number ಒಂದು, date of the entrance test, date fifth ten two thousand twenty four, ಅಂದ್ರೆ ಅಕ್ಟೋಬರ್ ಐದಕ್ಕೆ ಎಂಟ್ರೆನ್ಸ್ ಟೆಸ್ಟ್ ಇದೆ. ನೆಕ್ಸ್ಟ್ ಎರಡನೇದು announcement of key answers M C Q, ಆ ಡೇಟ್ ಅನ್ನ ಕೊಡ್ತಾ ಇದ್ದಾರೆ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಂದ್ರೆ ಐದಕ್ಕೆ ಎಕ್ಸಾಮ್ ನಡೆದ್ರೆ ಒಂಬತ್ತಕ್ಕೆ ಕೀ ಆನ್ಸರ್ಸ್ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದೆ. ನಾಲ್ಕು ದಿನದಲ್ಲಿ ನಿಮ್ಗೆ ಕೀ ಆನ್ಸರ್ ಸಿಕ್ಬಿಡುತ್ತೆ. ನೆಕ್ಸ್ಟ್ ಮೂರನೇ point, objections if any to be filled by the candidates for key answers. ಮತ್ತೆ ಹೇಳ್ತಾ ಇದ್ದಾರೆ ಅದರ ಡೇಟ್ ಅನ್ನ ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಂದ್ರೆ ಏನು ಕೀ ಆನ್ಸರ್ಸ್ ತಗೊಳ್ತೀರೋ ಆ ಕೀ ಆನ್ಸರ್ಸ್ ತೆಗೆದುಕೊಂಡ್ಮೇಲೆ ನಿಮ್ಗೆ ಏನಾದ್ರು ಅಬ್ಜೆಕ್ಷನ್ಸ್ ಅಂತ ಇದ್ರೆ ನೀವು ಆ ಅಬ್ಜೆಕ್ಷನ್ಸ್ ನ ಹಾಕಬಹುದು. ಅದಕ್ಕೆ ಒಂದು ಡೇಟ್ ಅನ್ನ ಕೊಡ್ತಾ ಇದೀವಿ. ಅದೇನು ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ಒಂದು ಆರು ದಿನ ಟೈಮ್ ಅನ್ನ ಕೊಟ್ಟಿದ್ದಾರೆ. Next serial number fourth, announcement of result of entrance exam. ಅದು ಡೇಟು ಇಪ್ಪತ್ತೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ನೆಕ್ಸ್ಟ್ ಒಂದು ಸೆವೆನ್ ಡೇಸ್ ಅಲ್ಲಿ ರಿಸಲ್ಟ್ ನ ಅನೌನ್ಸ್ ಮಾಡ್ತೀವಿ ಎಂಟ್ರೆನ್ಸ್ ಟೆಸ್ಟ್ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಬ್ಜೆಕ್ಷನ್ಸ್ ಬಂದವನ್ನೆಲ್ಲ ಕ್ಲಿಯರ್ ಮಾಡಿ ಒಂದು ಸೆವೆನ್ ಡೇಸ್ ಅಲ್ಲಿ ನಿಮ್ಗೆ ರಿಸಲ್ಟ್ ಕೊಡ್ತೀವಿ ಎಂಬುದಾಗಿ ಹೇಳ್ತಾ ಇದ್ದಾರೆ. Next serial number fifth, announcement of provisional eligibility list of qualified candidates on Bengaluru City University website. ಅದು ಡೇಟ್ ಹೇಳ್ತಾ ಇದ್ದಾರೆ ಇಪ್ಪತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು. ಅಂದ್ರೆ ಮತ್ತೆ ಒಂದು ಸೆವೆನ್ ಡೇಸ್ ಅಲ್ಲಿ ನಿಮ್ಗೆ ಒಂದು ಪ್ರಾವಿಷನಲ್ ಎಲಿಜಿಬಿಲಿಟಿ ಲಿಸ್ಟ್ ಅನ್ನ ನಾವು ಅನೌನ್ಸ್ ಮಾಡ್ತೀವಿ, ಕ್ವಾಲಿಫೈ ಯಾರ್ಯಾರಾಗಿದ್ದಾರೆ ಅಂತಕ್ಕಂಥದ್ದನ್ನ ಅದು ನಮ್ಮ ವೆಬ್ಸೈಟ್ ಒಳಗಡೆ ಹಾಕಿರ್ತೀವಿ, ನೀವು ನೋಡ್ಕೋಬಹುದು ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. Next serial number sixth, date of counselling or commencement, bracket ನಲ್ಲಿ faculty wise time table will be announced. ಅದು ಡೇಟು ಎಲ್ಲಿಂದ ಎಲ್ಲಿಗೆ ಕೌನ್ಸಿಲಿಂಗ್ ನಡೆಯುತ್ತೆ ಅಂದ್ರೆ fifth eleven two thousand twenty four to eight eleven two thousand twenty four. ಅಂದ್ರೆ ಐದು ಹನ್ನೊಂದರಿಂದ ಎಂಟು ಹನ್ನೊಂದರವರೆಗೆ ಕೌನ್ಸಿಲಿಂಗ್ ಅನ್ನ ನಾವು ಮಾಡ್ತೀವಿ. ಅದು ಫ್ಯಾಕಲ್ಟಿ ವೈಸು ಅಂದ್ರೆ ಆಯಾ ಡಿಪಾರ್ಟ್ಮೆಂಟ್ ವೈಸೇ ನಾವು ಈ ಒಂದು ಕೌನ್ಸಿಲಿಂಗ್ ನ ಮಾಡ್ತೀವಿ, ನೀವು ಆ ಕೌನ್ಸಿಲಿಂಗ್ ಗೆ ರೆಡಿ ಇರಬೇಕು ಅಂತ ಹೇಳ್ತಾರೆ. ಮತ್ತೆ ಐದರಿಂದ ಎಂಟನೇ ತಾರೀಕುವರೆಗೆ ನಿಮ್ಗೆ ಮೂರು ದಿನಗಳ ಅವಧಿಯಲ್ಲಿ ಕೌನ್ಸಿಲಿಂಗು ಎಲ್ಲಾ ಡಿಪಾರ್ಟ್ಮೆಂಟ್ಗೆ ಮಾಡಿ ಮುಗಿಯುತ್ತೆ. ಈ ಅವಧಿನಲ್ಲಿ ನೀವು ಕಡ್ಡಾಯವಾಗಿ ಇರ್ಬೇಕಾಗತ್ತೆ, ಎಲ್ಲ ರೆಡಿಯನ್ನ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ ನಿಮ್ಮ ಡಾಕ್ಯುಮೆಂಟ್ ಗಳನ್ನ. Next serial number seventh, commencement of the course work. ಅದು ಡೇಟ್ ಕೊಡ್ತಿದ್ದಾರೆ ಹತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಂದ್ರೆ ನಿಮ್ಗೆ ಕೌನ್ಸಿಲಿಂಗ್ ಮುಗಿದ ಮೇಲೆ ಎಂಟನೇ ತಾರೀಕು ಕೌನ್ಸಿಲಿಂಗ್ ಮುಗಿದ ಮೇಲೆ ಹತ್ತೊಂಬತ್ತಕ್ಕೆ ಒಂದು ಹತ್ತರಿಂದ ಹನ್ನೊಂದು ದಿನಗಳಲ್ಲಿ ಕೋರ್ಸ್ ವರ್ಕ್ ಕ್ಲಾಸಸ್ ಶುರುವಾಗುತ್ತೆ ಎಂಬುದಾಗಿ ಹೇಳ್ತಿದ್ದಾರೆ. ಕೌನ್ಸಿಲಿಂಗ್ ಮುಗಿದ ಮೇಲೆ ಕೋರ್ಸ್ ವರ್ಕ್ ಶುರು ಆಗುತ್ತೆ, ನಿಮ್ ಕೆಲಸ ಶುರು ಆದಂಗೆನೆ.
ಸರಿ, ಈ ಮಾಹಿತಿ ಬೆಂಗಳೂರು ಸಿಟಿ ಯೂನಿವರ್ಸಿಟಿಯಿಂದ ಬಂದಿದೆ. ಯಾರ್ಯಾರು ಆಕಾಂಕ್ಷಿಗಳಿದ್ದೀರೋ ಇಲ್ಲಿ ಈ ಎಕ್ಸಾಮ್ ಅನ್ನ ಫೇಸ್ ಮಾಡಿಕೊಂಡು ನಂತರದ ಎಲ್ಲ ಪ್ರೊಸೀಜರ್ಸ್ ಗಳನ್ನ ನೀವು ಮುಗಿಸ್ಕೊಂಡ್ರೆ ನೀವು ಕೂಡ ph.d ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ. ಡಾಕ್ಟರೇಟ್ ಅವಾರ್ಡ್ ನ ನೀವು ಕೂಡ ತಗೋಬಹುದು. ph.d ಆಕಾಂಕ್ಷಿಗಳು ತಪ್ಪದೆ ಈ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಳ್ಳಿ. ಮತ್ತೆ ph.d ಬಗ್ಗೆ ನಿಮ್ಗೊಂದಷ್ಟು ಮಾಹಿತಿಗಳು ಬೇಕು ಅಂತ ಹೇಳಿದ್ರೆ ನನಗೆ ಗೊತ್ತಿದ್ದಂತ ನನ್ನ ಅನುಭವದ ವಿಚಾರಗಳನ್ನ ನಿಮ್ ಜೊತೆ ph.d ಬಗ್ಗೆ ಹಂಚ್ಕೋತೀನಿ. ಆ ಮೂಲಕ ನೀವೊಂದಷ್ಟು ಅಪ್ಡೇಟ್ ತಗೋಬಹುದು, ph.d ಮಾಡ್ಕೊಳ್ಳಿಕ್ಕೆ ಈಸಿನೂ ಕೂಡ ಆಗ್ಬೋದು. ಆ ದಿಸೆಯಿಂದಾಗಿ ನೆಕ್ಸ್ಟ್ ನಿಮಗೆ ಕೋರ್ಸ್ ವರ್ಕ್ ಯಾವ ತರ ಇರುತ್ತೆ, ಮತ್ತೆ ph.d ಯಾವ ತರ ಮಾಡಬೇಕು, ಮತ್ತೆ ಈ ಒಂದು ಡೇಟಾ ಕಲೆಕ್ಷನ್ಸ್ ನ ಹೇಗೆ ಮಾಡಬೇಕು, ಅನಾಲಿಸಿಸ್ ಹೇಗೆ ಮಾಡಬೇಕು, ಈ ತರ ಎಲ್ಲ ಮಾಹಿತಿಗಳನ್ನ ನನ್ನ ಅನುಭವದ ಮೂಲಕ ನಿಮ್ ಜೊತೆ ಹಂಚ್ಕೊಳ್ಳಿಕ್ಕೆ ನಾನು ಸಿದ್ಧ ಇದ್ದೀನಿ. ನೀವು ಅದಕ್ಕಾಗಿ ಕಾಮೆಂಟ್ ಬಾಕ್ಸ್ ಅಲ್ಲಿ ಯಾವ ತರದ ವಿಚಾರ ಬೇಕು ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡಿ ತಿಳಿಸಿ. ನಾನು ನಿಮ್ಮೊಟ್ಟಿಗೆ ಆ ತರದ ವಿಚಾರಗಳನ್ನ ವಿಡಿಯೋ ಮಾಡಿ ಹಂಚ್ಕೋತೀನಿ. ಅಥವಾ ನೀವೇನಾದ್ರೂ ನನ್ನನ್ನು ಭೇಟಿ ಮಾಡ್ಬೇಕು ಅಂತ ಹೇಳಿದ್ರೆ ನನ್ನ ಚಾನೆಲ್ ನಲ್ಲಿರ್ತಕ್ಕಂಥ ಒಂದು ಜಾಯಿನ್ ಬಟನ್ ನ ನೀವು ಕ್ಲಿಕ್ ಮಾಡೋ ಮೂಲಕ ಒಂದು ಮೆಂಬರ್ಶಿಪ್ ಅನ್ನ ತೆಗೆದುಕೊಂಡ್ರೆ ನಾನು ನಿಮ್ಗೆ ಖುದ್ದಾಗಿ ಭೇಟಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ನನ್ನ ವಾಟ್ಸಪ್ ನಂಬರ್ ಕೂಡ ನಿಮ್ಗೆ ಸಿಗುತ್ತೆ. ಆ ದಿಸೆಯಿಂದಾಗಿ ನೀವು ph.d ಮಾಡ್ಬೇಕು ಅಂತ ಏನಾದ್ರೂ ಒಂದು ಈಗರಿದ್ರೆ ಖಂಡಿತ ನನ್ನ ಚಾನೆಲ್ ನಲ್ಲಿ ನೀವು ಇನ್ಫಾರ್ಮೇಶನ್ ಪಡ್ಕೋಬಹುದು. ಅದಕ್ಕಾಗಿ ನೀವು ಕಾಮೆಂಟ್ ಮಾಡಿ ತಿಳಿಸಿ ಯಾವ ರೀತಿಯಾದ ವಿಚಾರ ನಿಮ್ಗೆ ಬೇಕು ಅಂತಕ್ಕಂಥದ್ದನ್ನ ನಾನು ಆ ಥರದ ವಿಚಾರಗಳನ್ನೇ ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ಸಿದ್ಧ ಇದ್ದೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಲೈಕ್ ಆಗಿರುತ್ತೆ, ಒಂದು ಲೈಕ್ ಮಾಡಿ, ಆ ಮೂಲಕ ಸಪೋರ್ಟ್ ಮಾಡಿ. ಜೊತೆಗೆ ಈ ವಿಡಿಯೋ ಕರ್ನಾಟಕದಂತ ಎಷ್ಟೋ ಮಂದಿಗೆ ಬೇಕಾಗುತ್ತೆ, ಶೇರ್ ಮಾಡಿ. ಯಾರ್ಯಾರು ಆಕಾಂಕ್ಷಿಗಳಾಗಿ ಬಯಸ್ತಾ ಇದ್ದೀರೋ ಅವ್ರಿಗೆಲ್ರಿಗೂ ಆಲ್ the best. ಮತ್ತೊಮ್ಮೆ ಭೇಟಿಯಾಗೋಣ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಧನ್ಯವಾದಗಳು.